ಸುಮಲತಾ ಬಗ್ಗೆ ಹೀಗೊಂದು ಸುಳ್ಳು ಸುದ್ದಿ ಹರಿದಾಡ್ತಾ ಇದೆ ನೋಡಿ. ಮಂಡ್ಯದ ಲೋಕಸಭೆ ಚುನಾವಣೆ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅವ್ರ ಬಗ್ಗೆ ಸುಳ್ಳು ಸುದ್ದಿಯೊಂದು ಮಂಡ್ಯದಲ್ಲಿ ಹರಿದಾಡ್ತಿದೆ. ನಿನ್ನೆಯಷ್ಟೇ ಬಹಿರಂಗ ಪ್ರಚಾರ ಅಂತ್ಯವಾಗಿದ್ದು, ಬಹಿರಂಗ ಪ್ರಚಾರ ಅಂತ್ಯವಾದ ಕೂಡಲೇ ಸುಮಲತಾ ಅಂಬರೀಶ್ ಹಾಗೆ ಅಭಿಷೇಕ್ ಅವರು ಸಿಂಗಾಪುರಕ್ಕೆ ಹೋಗಿದ್ದಾರೆ ಅನ್ನೋ ಒಂದು ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. ಆದ್ರೆ ಇದು ಅಪ್ಪಟ ಸುಳ್ಳು ಸುದ್ದಿ. ಸುಮಲತಾ ಅಂಬರೀಶ್ ಹಾಗೆ ಅಭಿಷೇಕ್ ಅವರು ಆನ್ಲೈನ್ ನಲ್ಲಿ ಸಿಂಗಾಪುರಕ್ಕೆ ಟಿಕೆಟ್ ಬುಕ್ ಮಾಡಿದ್ದಾರೆ ಅಂತ ಮೊಬೈಲ್ ಸ್ಕ್ರೀನ್ ಶಾಟ್ ಫೋಟೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. ಆದ್ರೆ ಇದು ಸುಳ್ಳು ಸುದ್ದಿಯಾಗಿದ್ದು, ಸುಮಲತಾ ಹಾಗೆ ಅಭಿಷೇಕ್ ಅಂಬರೀಶ್ ಇಬ್ರು ಕೂಡ ಮಂಡ್ಯದಲ್ಲೇ ಇರೋದಾಗಿ ಅವರ ಬೆಂಬಲಿಗರು ಖಚಿತಪಡಿಸಿದ್ದಾರೆ. ಸುಮಲತಾ ವಿರೋಧಿ ಬಣದ ಕೆಲವರು ಸುಮಲತಾ ಅವರು ಗೆದ್ರೆ ಸಿಂಗಾಪುರ ಸೇರ್ತಾರೆ ಅಂತ ಅವರ ವಿರುದ್ಧವಾಗಿ ಪ್ರಚಾರ ಮಾಡ್ತಿದ್ರು. ಸಿಂಗಾಪುರ ಸುಮಕ್ಕ ಅಂತ ಅವ್ರನ್ನ ವ್ಯಂಗ್ಯ ಕೂಡ ಮಾಡ್ತಿದ್ರು. ಅದಕ್ಕೆ ಪೂರಕವಾಗಿ ಇವತ್ತು ಬೆಳಗಿನಿಂದ ಹೀಗೊಂದು ಸುಳ್ಳು ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. ಸುಮಲತಾ ಅಂಬರೀಶ್ ಹಾಗೆ ಅಭಿಷೇಕ್ ಅವರು ಮಂಡ್ಯದಲ್ಲೇ ಇದ್ದು ಮನೆ ಮನೆ ಪ್ರಚಾರದಲ್ಲಿ ತೊಡಗಿದ್ದಾರೆ. ಅವ್ರ ಮತ ಕೂಡ ಮಂಡ್ಯದಲ್ಲೇ ಇದೆ. ಹೀಗಿರುವಾಗ ಸುಮಲತಾ ಅಂಬರೀಶ್ ಹಾಗೆ ಅಭಿಷೇಕ್ ಅಂಬರೀಶ್ ಇಬ್ರು ಸಿಂಗಾಪುರಕ್ಕೆ ಹೋಗೋಕೆ ಹೇಗ್ ಸಾಧ್ಯ? ದಯವಿಟ್ಟು ಯಾರೇ ಆಗ್ಲಿ ಇಂಥ ಸುಳ್ಳು ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ನಾಳೆ ಚುನಾವಣೆ ಇಟ್ಕೊಂಡು ಯಾರಾದ್ರೂ ಇಂಥ ನಿರ್ಧಾರ ತಗೋತಾರ? ಜೊತೆಗೆ ಚುನಾವಣೆ ಆದ ಕೂಡ್ಲೆ ಸುಮಲತಾ ಮತ್ತೆ ಅಭಿಷೇಕ್ ಇಬ್ರು ಸಿಂಗಾಪುರಕ್ಕೆ ಹೋಗ್ಬೇಕಂದ್ರೆ ಮಂಡ್ಯದಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ಪ್ರಚಾರ ನಡೆಸ್ತಾರ? ಒಟ್ಟಾರೆ ಇದೆಲ್ಲ ವಿರೋಧಿಗಳ ಕೆಲ್ಸ ಅಂತ ಕೂಡ ಹೇಳಲಾಗ್ತಿದೆ. ಏನೇ ಆಗ್ಲಿ ಯಾರ್ ಈ ತರ ಸುದ್ದಿ ಹರಡಿಸಿದಾರೋ ಗೊತ್ತಿಲ್ಲ. ಒಟ್ಟಾರೆ ನೀವ್ ಯಾರು ಈ ಒಂದು ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಸುಮಲತಾ ಹಾಗೆ ಅಭಿಷೇಕ್ ಅವರು ಮಂಡ್ಯದಲ್ಲೇ ಇದ್ದಾರೆ ಅಂತ ಅವರ ಬೆಂಬಲಿಗರೇ ತಿಳಿಸಿದ್ದಾರೆ.